Hi friends, welcome back to my YouTube channel. Friends, ಯಾರೆಲ್ಲ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನು ಶಾಪಿಂಗ್ ವ್ಲಾಗು ಮಾಡೋಕ್ಕಾಗಲಿಲ್ಲ, ಹೊರಗಡೆ ಹೋಗಿದ್ದೆ. ಮನೆಗೆ ದಿನಸಿ ಐಟಮ್ ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಮೂಡು ಯಾಕೋ ಮನ್ಸು ಸರಿಯಿಲ್ಲ, ಆ ಕಾರಣಕ್ಕೆ ವೀಡಿಯೋಸ್ ಎಲ್ಲ ಏನೂ ಮಾಡೋಕ್ಕಾಗಿಲ್ಲ. ಈಗ ಬಂದು ದಿನಸಿ ಸಾಮಾನೆಲ್ಲ ತೊಗೊಂಡು ಬಂದೆ. ಅಲ್ಲಿ ಸ್ವಲ್ಪ ಅಷ್ಟೇ ಹೋಟೆಲ್ಗೆ ಹೋಗಿದ್ದು, ಏನು ಅಂದರೆ ಊಟ ಮಾಡಿದ್ದು ಎಲ್ಲ ಏನೂ ಮಾಡಲಿಲ್ಲ. ತೊಗೊಂಡಿದ್ದು ಮತ್ತು ಇದಷ್ಟೇ ಊಟ ಏನು ತೊಗೊಂಡಿದ್ವಿ ಅಷ್ಟು ಮಾತ್ರ ಮಾಡಿದ್ದೀನಿ. ಅದು ಕೂಡ ಇದರಲ್ಲೇ ಇದೆ ವಿಡಿಯೋ ನೋಡಿ. ಆಮೇಲೆ ಯಾರೆಲ್ಲ ನೋಡ್ತಾಯಿದ್ದಾರೆ ಪ್ಲೀಸ್ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನಿವತ್ತು ದಿನಸಿ ಐಟಮ್ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಬಿಟ್ಟು ತೋರಿಸ್ತೀನಿ ಬನ್ನಿ. ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಬಿಟ್ಟು ಮನೆಗೆ ಬೇಕಾಗಿರುವಂಥ ಐಟಮ್ಸ್.
ಫ್ರೆಂಡ್ಸ್, ಶಾಪಿಂಗ್ ಅಂತೇಳಿ ಹೊರಗಡೆ ಹೋದಾಗ ಹಾಗೆಯೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋದ್ವಿ. ನಾವು ಬಂದು ರವೆ ಇಡ್ಲಿ ತೊಗೊಂಡಿದ್ವಿ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿ ಟೇಸ್ಟಿಯಾಗಿ ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಹಾಗೆ ಐಸ್ ಕ್ರೀಮ್ ತಿನ್ಕೊಂಡು ಕೂಡ ಬಂದ್ವಿ. ಅದನ್ನೇ ಅಕ್ಕ ತುಂಬ ಚೆನ್ನಾಗಿತ್ತು ಐಸ್ ಕ್ರೀಮ್ ಅಂತ ಬಿಟ್ಟು ಹೇಳ್ತಾಯಿದ್ಲು. ಅದನ್ನೇ ನೋಡ್ತಾಯಿದ್ವಿ ಯಾವ್ದು ಇರ್ಬೋದು ಕಂಪ್ನಿ ಅಂತ ಹೇಳ್ಬಿಟ್ಟು. ಮತ್ತು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾವು ಬಂದು ಶಾಪಿಂಗ್ ಬಂದು ಸರ್ಜಾಪುರದಲ್ಲಿರುವಂಥ ಡಿಮಾರ್ಟ್ ಶಾಪಿಂಗ್ಗೆ ಹೋಗಿದ್ದಿದ್ದು. ನಾವು ಬೆಳಗ್ಗೆನೇ ಬೇಗನೆ ಹೋಗಿದ್ವಿ, ಒಂದು ಹತ್ತು ಹನ್ನೊಂದು ಗಂಟೆಗೆಲ್ಲನೂ ಹೋಗಿ ಶಾಪಿಂಗೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯಿತು ಅಂತ ಹೇಳ್ಬೋದು. ಮತ್ತು ಆಮೇಲೆ ಬಂದು ವ್ಲಾಗ್ ಮಾಡ್ತಾ ಇರೋಂಥದ್ದು, ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನಿವತ್ತು ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಸ್ವಲ್ಪನೇ ತುಂಬ ಎಲ್ಲ ಏನು ತೊಗೊಂಡು ಬಂದಿಲ್ಲ, ಎಷ್ಟು ಅಗತ್ಯ ಇದೆ ಮನೆಗೆ ಅಷ್ಟು ಐಟಮ್ಸ್ನ ನಾನಿವತ್ತು ತೊಗೊಂಡು ಬಂದಿದ್ದೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಕ್ಕೆ ಇಷ್ಟಪಡ್ತೀನಿ. ಡಿಮಾರ್ಟಲ್ಲಂತೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಆಗಿರ್ಬೋದು, ಮತ್ತು ತುಂಬಾ ಚೆನ್ನಾಗಿತ್ತು. ಹಾಗೆ ಫಸ್ಟ್ ಟೈಮ್ ನಾನು ಡಿಮಾರ್ಟ್ ಶಾಪಿಂಗ್ ಹೋಗಿದ್ದು. ನಾನು ಯಾವಾಗಲೂ ಹೊಸೂರಲ್ಲಿ ಹೋಗ್ತಾಯಿದ್ದೆ ತಮಿಳ್ನಾಡಲ್ಲಿ. ಈಗ ಬಂದು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಹೋಗಿದ್ದು. ಕರ್ನಾಟಕಕ್ಕೆ ತಮಿಳ್ನಾಡಿಗೆ ಏನು ಡಿಫ್ರೆನ್ಸ್ ಅಂದರೆ, ಕರ್ನಾಟಕದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇದೆ, ತಮಿಳ್ನಾಡಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಇದೆ. ಬೇಳೆ ಇರ್ಬೋದು ಎಲ್ಲನೂ ಅಷ್ಟೇ. ಆದಮೇಲೆ ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಎಲ್ಲನೂ ಕಮ್ಮಿ ಇತ್ತು. ನೋಡಿದಾಗ ಸರಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟಿದ್ದೀವಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮನೆಗೆ ಎಷ್ಟು ಬೇಕೋ ಅಷ್ಟು ಐಟಮ್ಸ್ನ ತೊಗೊಂಡು ಬಂದೆ.
ಫ್ರೆಂಡ್ಸ್, ನಾನು ಬಂದು ಮನೆಗೆ ದಿನಸಿ ಐಟಮ್ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಏನು ತೊಗೊಂಡು ಬಂದಿದ್ದೀನಿ ಅಂದ್ಬಿಟ್ಟು. ಮಗ ಮಕ್ಕಳಿಗೆ ಫ್ರೀಡಮ್ ಶೂ ತೊಗೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮು ಅಮೂಲ್ದು ತೊಗೊಂಡು ಬಂದೆ, ನನಗೇನು ಇಷ್ಟ ಆಗಲಿಲ್ಲ. ಆ ಕಾರಣಕ್ಕೆ ಫ್ರೀಡಮ್ ಶೂ ಅವ್ರಿಗೆ ಜೂನಿಯರ್ ಹಾರ್ಲಿಕ್ಸ್ ಕೊಡ್ತಾಯಿದ್ದೆ. ಈಗ ಫ್ರೀಡಮ್ ಶೂ ಕೊಡೋಣ ಅಂತ ಹೇಳ್ಬಿಟ್ಟು ಮಗಳಿಗೆ ಕೊಡ್ತಾಯಿದ್ದೆ, ಮಗನಿಗೆ ಕೊಟ್ಟಿರಲಿಲ್ಲ ಫ್ರೀಡಮ್ ಶೂರು. ಈ ಕಾರಣಕ್ಕೆ ಈಗ ತೊಗೊಂಡು ಬಂದಿದ್ದೀನಿ, ಮಗನಿಗೆ ಕೊಡೋಣ ಅಂತ ಹೇಳ್ಬಿಟ್ಟು. ಇಬ್ಬರು ಕುಡಿತಾರೆ. ಫ್ರೀಡಮ್ ಶೂ ತೊಗೊಂಬಂದಿದ್ದೀನಿ. ಇದು ಟಾಪ್ ಡೋರ್ ನಮ್ಮ ಮನೇಲಿರುವಂಥ ವಾಷಿಂಗ್ ಮಿಷಿನ್ನು ಟಾಪು, ಹಾಗಾಗಿ ರಿನ್ ಆಯಿಲ್ ತೊಗೊಂಡು ಬಂದೆ. ಇದು coconut oil, Comfort, Vim gel ಮತ್ತು ರಿನ್ ಸೋಪ್.
ಇದು ಬಂದು ಗರಂ ಮಸಾಲ, ಆಚೆ ಗರಂ ಮಸಾಲ. ಇಪ್ಪಿ ನೂಡಲ್ಸ್ ತೊಗೊಂಬಂದಿದ್ದೀನಿ, ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಇಪ್ಪಿ ನೂಡಲ್ಸ್ ತೊಗೊಂಬಂದಿದ್ದೀನಿ. ಇದು ಬಂದು ಅರಿಶಿನ ಪುಡಿ. ಇದು ಈಸ್ಟರ್ ಬಿರಿಯಾನಿ ಮಸಾಲ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಬಾತು, ಪಲಾವ್ಸು, ಬಿರಿಯಾನಿ ಎಲ್ಲದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದು ಯೂಸ್ ಮಾಡಿದ್ದೀನಿ, ತುಂಬಾ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿತ್ತು, ಅದಕ್ಕಾಗಿ ತೊಗೊಂಡು ಬಂದೆ. ಇದು ಬಂದು ಅಗರಬತ್ತಿ ತೊಗೊಂಡಿದ್ದೀನಿ. ಇದು ಗ್ಯಾಸ್ ಲೈಟ್ ತೊಗೊಂಡು ಬಂದೆ, ನೈಂಟಿ ನೈನ್ ರುಪೀಸ್ ಇದು ಗ್ಯಾಸ್ ಲೈಟ್ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಪೆಪ್ಪರ್ ತೊಗೊಂಡು ಬಂದೆ, ಪೆಪ್ಪರು ಮತ್ತು ಸಾಲ್ಟು, ಗೋಲ್ಡ್ ವಿನ್ನರ್ ಆಯಿಲ್ ತೊಗೊಂಡಿದ್ದೀನಿ, ಸಾಂಬಾರು ಪೌಡರು ಮತ್ತು ಚಿಲ್ಲಿ ಪೌಡರು ತೊಗೊಂಡು ಬಂದಿದ್ದೀನಿ. ಇದು ಸ್ಪೂನ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಇದು ಪ್ರೈಸು ತೆಗೆದುಬಿಟ್ಟಿದ್ದೀನಿ, ಸಿಕ್ಸ್ಟಿ ಫೈವ್ ಫಿಫ್ಟಿ ಫೈವ್ ಏನೋ ಐತೆ, ಮರ್ತೋಯ್ತು. ಈಗ ತಾನೇ ತೆಗೆದು ಆಚೆ ಹಾಕ್ಬಿಟ್ಟೆ. ಆಮೇಲೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಒಂದು ಬಂದು ತರ್ಟಿ ನೈನ್ ರುಪೀಸ್ ಇದು. ಇದು ಸ್ಟ್ಯಾಂಡು, ಕುಕ್ಕರ್ಸು ಮತ್ತು ಪಾತ್ರೆ ಎಲ್ಲ ಇಟ್ಕೊಳಕ್ಕೆ ಅಂತೇಳಿ ತೊಗೊಂಬಂದೆ. ಬೆನ್ಸಿ ರವೆ ಮತ್ತು ಮೈದಾ, ಹೆಸ್ರು ಕಾಳು ಓಪನ್ ಆಗಿಬಿಟ್ಟಿದೆ ಕವರು. ಇದು ಬಂದು ಹೆಸರು ಬೇಳೆ, ಕಡಲೆ ಬೀಜ, ಕಡಲೆ ಬೇಳೆ, ತೊಗರಿಬೇಳೆ, ಉದ್ದಿನ ಬೇಳೆ. ಇದು ಬಂದು ಮಾಮೂಲಿ ರವೆ ಮತ್ತು ಇದು ಸಕ್ಕರೆ. ಇದು ಬಂದು ಗೋಧಿ ಹಿಟ್ಟು ತೊಗೊಂಡ್ಬಂದಿದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಪಾತ್ರೆ ಉಜ್ಜೋದಕ್ಕೆ ಅಂತೇಳ್ಬಿಟ್ಟು ಇದು ಚೆನ್ನಾಗಿರುತ್ತೆ ಅಂತೇಳಿ ಇದು ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಹಂಡ್ರೆಡ್ ರುಪೀಸ್ ಕೊಟ್ಟೆ ಬಾಕ್ಸ್ಗೆ, ಇದನ್ನು ತೊಗೊಂಡು ಬಂದಿದ್ದೆ. ಇದು ಡಿಮಾರ್ಟಲ್ಲಿ ತೊಗೊಂಡಿಲ್ಲ, ಇಲ್ಲೇ ಔಟ್ಸೈಡ್ ತೊಗೊಂಡೆ. ಇದನ್ನು ತೊಗೊಂಡಿದ್ದೀನಿ. ನಾನು ತೊಗೊಂಡು ಬಂದಿರೋಂಥ ದಿನಸಿ ಐಟಮ್ ಇಷ್ಟಿದೆ. ಆಮ ಕಣ್ಣಕ್ಕೆ. ಮತ್ತು ನಾನು ತೊಗೊಂಡು ಬಂದಿರೋದು ಕಾಯಿ ಚಿಪ್ಸ್ ತೊಗೊಂಡು ಬಂದಿದ್ದೀನಿ. ಇನ್ನೇ ಇದು ಹೇರ್ ಕಲರ್ ತೊಗೊಂಡು ಬಂದೆ, ಇಂಡಿಕಾ ಈಸಿ ಹೇರ್ ಕಲರ್ ತೊಗೊಂಡಿದ್ದೀನಿ, ಎರಡು ಪ್ಯಾಕೆಟು. ಆ ಕಡೆ ಹೋದಾಗ ಮನೆಗೆ ಏನು ಬೇಕು ಅಂತ ಹೇಳ್ಬಿಟ್ಟು ನೋಡಿಕೊಂಡು ತೊಗೊಂಡು ಬರ್ತೀನಿ. ಈಗ ನಾನು ತೊಗೊಂಡು ಬಂದಿರೋ ಐಟಮ್ಸ್ ಎಷ್ಟಿದೆ ಇಲ್ಲಿ ನೋಡ್ತಾ ಆಗಿದೆ ಬಿಲ್. ಈಗ ತೊಗೊಂಬಂದ್ಬಿಟ್ರೆ ಏನು ಯೋಚನೆ ಇರೋದಿಲ್ಲ, ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಆ ಥರ ಎಲ್ಲ ಏನು ಯೋಚನೆ ಇರೋಲ್ಲ ಅಂತೇಳಿ ಒಂದೇ ಸಲ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಏನಾದರೂ ಖಾಲಿ ಆದಾಗ ಆ ಕಡೆ ಏನೋ ಹೋದರೆ ತೊಗೊತೀವಿ, ಇಲ್ಲ ಅಂದರೆ ಇಲ್ಲೇ ಎಲ್ಲಾದರೂ ಪಕ್ಕದಲ್ಲಿ ಅಂಗಡಿಯಲ್ಲಿ ತೊಗೊತೀವಿ. ನಾನು ತೊಗೊಂಡು ಬಂದಿರೋಂಥ ಐಟಮ್ಸ್ ನೋಡಿ ಈ ಥರ ಇದೆ. ನಿಮಗೆ ನನ್ನ ಚಾನಲೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಮಾಡ್ತಾಯಿದ್ದೀನಿ, ಮತ್ತು ಏನಾದರೂ ಚೇಂಜಸ್ ಬೇಕಾ, ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಬಿಟ್ಟು ಖಂಡಿತ ಕಮೆಂಟ್ ಮಾಡಿ. ಆ ಥರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಹಳ್ಳಿ ಜೀವನ ಹೇ ಯಾವ ಥರ ಇದೆ ಅಂತ ಬಿಟ್ಟು ನಾನು ನಿಮಗೆ ನಮ್ಮ ನನ್ನ ಜೀವನ ಯಾವ ಥರ ಇದೆ ಅಂತ ಬಿಟ್ಟು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಳ್ಳಿಯಲ್ಲಿ ನಮ್ಮ ಕೆಲಸ ಎಲ್ಲ ಏನಿದೆ, ನಾವು ಪ್ರತಿನಿತ್ಯ ಏನು ಮಾಡ್ತಾಯಿದ್ವಿ ಅದನ್ನೇ ತೋರಿಸ್ತಿರೋಂಥದ್ದು. ಏನಾದರೂ ಶಾಪಿಂಗು ಹೊರಗಡೆ ಹೋಗುವಂಥದ್ದು ಅದನ್ನು ತೋರಿಸ್ತಾಯಿದ್ದೀನಿ. ಇನ್ನು ಬೇರೆ ವ್ಲಾಗ್ಸ್ ಎಲ್ಲ ಏನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಲಿಲ್ಲ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡ್ತೀರಾ, ಯಾರೂ ಫುಲ್ ವೀಡಿಯೋನೇ ನೋಡ್ತಾ ಇಲ್ಲ. ವಾಚ್ ಅವರ್ ಬೇರೆ ಕಂಪ್ಲೀಟ್ ಆಗ್ತಾಯಿಲ್ಲ. ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ತುಂಬಾ ದಿವಸ ಆಯಿತು ವ್ಲಾಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ವ್ಯೂಸು ಡಲ್ ಇದೆ, ಮತ್ತು ಸಬ್ಸ್ಕ್ರೈಬರ್ ಕಮ್ಮಿ ಇದೆ, ಈ ಥರ ಎಲ್ಲ ಕಮ್ಮಿ ಇದೆ. ನಿಮ್ಮ ಸಪೋರ್ಟ್ ತುಂಬ ಅಗತ್ಯವಾಗಿದೆ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.